ಭೇಟಿ ಫಲಪ್ರದಾನ ಹೇಗೆ?
ಸೊ ರಾಷ್ಟ್ರೀಯ ಒಂದು ಭಾರತೀಯ
ಸರ್, ಈ ಕಡೆ ಸೆಂಟರ್.
ಸೊ ಸನ್ಮಾನ್ಯ amit shah ಅವರು ನನ್ನನ್ನು ದೆಹಲಿಗೆ ಬಂದು ಒಂದು ಔಪಚಾರಿಕವಾಗಿ ಕೆಲವೊಂದು ವಿಷಯಗಳು ಮಾತಾಡೋದಕ್ಕೆ ಕರೆದಿದ್ದರು. ಸೊ ನಾನು ನಿನ್ನೆ ಹೋಗ್ಬಿಟ್ಟು ಇವತ್ತು ಅವ್ರನ್ನ ಮೀಟ್ ಮಾಡಿಕೊಂಡು ಮತ್ತೆ ಪುನಃ ಬಂದಿದ್ದೇನೆ ಮೊನ್ನೆ ಸೊ ಬಂದಿದ್ದೆ.
ಸರ್ ಹೇಳಿ ಸರ್.
ಈಗ
ಸರ್, ಅಂದರೆ ಈ ತಾವು ಬಿ ಜೆ ಪಿಗೆ ಸಹಕಾರ ಕೊಡ್ತಿದ್ದೀರೋ ಲೋಕಸಭಾ ಚುನಾವಣೆಯಲ್ಲಿ ಏನು ಸರ್? ಸ್ವಲ್ಪ ಕುತೂಹಲ ಇದೆ ರಾಜ್ಯ
ಸೊ ವಿಷಯ ಏನಂತಂದರೆ, ಎಲ್ಲ ವಿಚಾರಗಳು ನಾನು ಈಗಲೇ ಕಂಪ್ಲೀಟ್ ಡೀಟೇಲ್ಡಾಗಿ ಹೇಳಲಿಕ್ಕಾಗಲ್ಲ. ಬಟ್ ವಿಷಯಗಳು ಏನಿದೆ, ಒಂದು ರಾಜಕೀಯ ಚರ್ಚೆಗಳಾಗಿರ್ಬೋದು, ಔಪಚಾರಿಕವಾಗಿ ಅವ್ರನ್ನ ತುಂಬ ಗೌರವಪೂರ್ವಕವಾಗಿ ಅವ್ರು ನನ್ನ ಮೊದಲನೇ ಬಾರಿಗೆ ಕರೆದಿದ್ದಾರೆ. ಸೊ ನಾನು ಅವ್ರ ಜೊತೆಯಲ್ಲಿ ಹೋಗಿ ಎಲ್ಲ ವಿಷಯಗಳನ್ನ ನಾನು ಡೀಟೇಲ್ಡಾಗಿ ಮಾತಾಡಿದ್ದೀನಿ ನಾನು. ಸೊ ಇನ್ನೊಂದು ಎರಡು ಮೂರು ದಿವಸಗಳಲ್ಲಿ ಏನು ಹೇಗೆ ಅನ್ನುವಂಥ ಒಂದು ವಿಚಾರಗಳೆಲ್ಲ ಕೂಡ ಒಂದು ಆದಮೇಲೆ ನಾನು ಮತ್ತೆ ನಿಮ್ಮನ್ನೆಲ್ಲ ಕರೆದು ಡೀಟೇಲ್ಡಾಗಿ ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀನಿ.
ಈಗ ಬಳ್ಳಾರಿಲಿ ನಿಮ್ಮ ಸ್ನೇಹಿತರು ಶ್ರೀರಾಮುಲುರವರು ಈಗ ಬಿಜೆಪಿ ಅಭ್ಯರ್ಥಿ, ಏನಾರ ಶ್ರೀರಾಮುಲು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಬೆಂಬಲ ಕೊಡಬೇಕು ಅಂತ ಏನಾರು ರಿಕ್ವೆಸ್ಟ್ ಏನಾರ ಮಾಡಿದ್ರೆ ಸರ್?
ವಿಷಯ ನೋಡಿ, ಇವಾಗ ಅಮಿತ್ ಶಾಜಿಯವರು ಇವತ್ತು ನನ್ನ ಜೊತೆಯಲ್ಲಿ ರಾಜ್ಯದ ಬಗ್ಗೆ ಕೆಲವೊಂದು ವಿಚಾರಗಳೆಲ್ಲ ಅವರು ಮಾತಾಡಿರೋ ಕಾರಣ ಸೊ ನಾನು ಈಗಲೇ ಈ ಕ್ಷಣಕ್ಕೆ ನಾನು ಹೇಳೋದು ಕರೆಕ್ಟ್ ಅಲ್ಲ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಇದರದ್ದೊಂದು ಹೇಗೆ ಏನು ಅನ್ನೋದನ್ನು ಒಂದು ಡೀಟೇಲ್ಡಾಗಿ ನಾನು ಮತ್ತೆ ನಿಮ್ಮನ್ನೆಲ್ಲ ಕರೆದು ತುಂಬ ಡೀಟೇಲ್ಡಾಗಿ ನಿಮ್ಮ ಜೊತೆಯಲ್ಲಿ ಮಾತಾಡಿ ಮತ್ತೆ ನಾನು ಬೆಂಗಳೂರಿಂದ ಹೊರಗೆ ಹೋಗ್ತೀನಿ ನಾನು.
ಸರ್, ಅಂದರೆ ತಮಗೇನಾದರೂ ಲೋಕಸಭಾ ಕ್ಷೇತ್ರ ಅಂದರೆ ತಮ್ಮ ಪತ್ನಿಯವರು ನಿಲ್ಲಬೇಕು ಅನ್ನೋ ಒಂದು ಚರ್ಚೆ ನಡೀತಿತ್ತು.
ಅದ್ರ ಬಗ್ಗೆ ಇಲ್ಲ ಸೊ ಆ ವಿಚಾರಗಳೇನಿಲ್ಲ ಸರ್. ಆ ವಿಚಾರಗಳು ನಾನು ನಿಮಗೆ ಮೊದಲಿಂದ ಕೂಡ ನಾನು ಈಗಾಗಲೇ ಹೇಳಿದ್ದೀನಿ. ನಾನು ಈ ಹಿಂದೆ ಕೊಪ್ಪಳದಲ್ಲಿ ಕೂಡ ಹೇಳಿದ್ದೇನೆ, ನನ್ನ ಪತ್ನಿ ಏನು ಲೋಕಸಭಾ ಚುನಾವಣೆಗೆ ನಿಲ್ಲಬೇಕನ್ನುವಂಥದ್ದು ಯಾವುದೇ ಕಾರಣಕ್ಕೂ ಕೂಡ ಇಲ್ಲ ಅಂತೇಳಿ ಹಿಂದೆ ಕೂಡ ಹೇಳಿದ್ದೆ, ಈಗಲೂ ಕೂಡ ಅದಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.